ಹಾಯ್, ನಮಸ್ತೆ. Welcome to Jnanajyoti coaching classes. ನಾನು ನಿಮ್ಮ ಪ್ರೀತಿಯ ಶಿವಾನಂದ ಮಾವಿನಕೊಪ್ಪ ಸರ್. ವಿದ್ಯಾರ್ಥಿಗಳೇ, ಇವತ್ತು ನವೋದಯ ಹಾಗೂ ಸೈನಿಕ ಶಾಲೆಗೆ ಸಂಬಂಧಪಟ್ಟಂತಹ ಭಾಷೆಗೆ ಸಂಬಂಧಪಟ್ಟಂತಹ ಗದ್ಯ ಭಾಗವನ್ನ ಬಿಡಿಸ್ತಾ ಹೋಗ್ತೀನಿ. ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಅಂಕಗಳ ಆಧಾರಿತ ಈ ಒಂದು ಗದ್ಯ ಭಾಗ ಇರ್ತದೆ. ಇಲ್ಲಿ ಗ್ರಾಮರ್ ಆಗ್ಬೋದು, ಒಂದು ಪ್ಯಾಸೇಜ್ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಸೂಕ್ತವಾದ ಪ್ರಶ್ನೆಗಳನ್ನ ಕೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿ ಪ್ರಶ್ನೆಗೆ ನಾಲ್ಕು ಉತ್ತರಗಳನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ಬಿಡಿಸ್ಲಿಕ್ಕೆ ಹೇಳ್ತಾರೆ. ಹೀಗಾಗಿ ತಾವೆಲ್ಲರೂ ಕೂಡ ಈ ಪ್ಯಾಸೇಜ್ ಅನ್ನ ಸರಿಯಾಗಿ ನೋಡ್ಕೊಂಡು ಬಿಡಿಸ್ಬೇಕು. ಓಕೆ?
Yes.
ಹಾಗೆ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಮೊದಲು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಸಾಧ್ಯವಾದಷ್ಟು ಈ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಕಳಿಸ್ತಾ ಇರಿ, ಅಂದ್ರೆ ಶೇರ್ ಮಾಡ್ತಾ ಇರಿ. ಸೊ thank you. ಹಾಗಾದ್ರೆ ಬನ್ನಿ, ಆ, ನಮ್ಮ ಒಂದು ಈ ಒಂದು ಕ್ಲಾಸಿನ ವಿಶೇಷವಾದಂತಹ ಗದ್ಯ ಭಾಗ ಹದಿನೆಂಟು. ಈಗಾಗಲೇ ಸಾಕಷ್ಟು ಗದ್ಯ ಭಾಗಗಳನ್ನ ನೋಡಿದೀವಿ. ಸಾವಿರಾರು ಗದ್ಯ ಭಾಗಗಳನ್ನ ಈಗಾಗಲೇ ನೀವು ಬಿಡಿಸಿದ್ರ ಬಿಡಿಸಿದ್ರಲ್ಲ. ಇದು ಡಾಕ್ಟರ್ ಕೆ ಪಿ ದರ್ಗೌಡ ಸರ್ ಬರೆದಂತಹ ಒಂದು ಆ, ಪುಸ್ತಕದಲ್ಲಿ ಬಂದಂತಹ ಒಂದು ಗದ್ಯ ಭಾಗ ಆಗಿದೆ. ಆ, ನವೋದಯ ಕಿಂಗಲ್ಲಿ ಬಂದಂತಹ ಒಂದು ಪ್ಯಾಸೇಜ್ ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಇದನ್ನ ಬಹಳಷ್ಟು ಉತ್ಸಾಹದಿಂದ ಕಲಿಯಿರಿ. ಈ ರೀತಿ ಪ್ರಶ್ನೆಗಳನ್ನ ಮತ್ತೆ ಎಕ್ಸಾಮ್ದಲ್ಲಿ ಬರ್ತವೆ, ನೋಡ್ತಾ ಹೋಗ್ರಿ. ಎಸ್, ಇಂದು ಇಂದು ನನ್ನ ಜನ್ಮದಿನ. ಯಾರ್ದು? ನಂದು. ಇಂದು ನನ್ನ ಜನ್ಮದಿನ. ಮನೆ ಶೃಂಗಾರ, ಅತಿಥಿಗಳ ಊಟದ ವ್ಯವಸ್ಥೆ, ಕೇಕ್ ಕತ್ತರಿಸುವುದು ಅಥವಾ ಸಾರಿ ಕೇಕ್ ತರುವುದು, ದೀಪಾಲಂಕಾರ, ಅತಿಥಿಗಳಿಗೆ ಉಡುಗೊರೆ ಇತ್ಯಾದಿ ಕೆಲಸಗಳನ್ನ ನಿರ್ವಹಿಸುವುದು ನನ್ನೊಬ್ಬನಿಂದಲೇ ಅಥವಾ ನನ್ನಿಂದಲೇ ಸಾಧ್ಯವಿಲ್ಲ. ಕಾರಣ, ನನ್ನ ಮಿತ್ರರಿಗೆ ಕೆಲಸದ ಹಂಚಿಕೆ ಮಾಡಿರುವೆ. ಮಿತ್ರರಿಗೆ ಕೆಲಸದ ಹಂಚಿಕೆ ಮಾಡಿರುವೆ. ನಾನು ಉಡುಗೊರೆಯಾಗಿ ವಸ್ತ್ರ ಅಥವಾ ಪುಸ್ತಕ ತರಲು ಹೇಳಿದೆ. ಯಾರಿಗೆ? ಸ್ನೇಹಿತರಿಗೆ. ಆದರೆ ನನ್ನ ಮಿತ್ರರು ಮಿತ್ರ ಚಿಕ್ಕ ಮೂರ್ತಿಗಳನ್ನ ತರೋಣವೆಂದ. ಇನ್ನೊಬ್ಬ ಮಿತ್ರ ಸಸಿ ತರೋಣ ತರೋದಾಗಿ ಹೇಳಿದ. ಮಾವು, ಬೇವು, ಅರಳಿ, ಹತ್ತಿ, ಆಲ ಇತ್ಯಾದಿಯಾಗಿ ನೂರಾರು ಸಸಿಗಳನ್ನ ತಂದಿಟ್ಟ. ನಾನು ಕೊಟ್ಟ ಎರಡು ಸಾವಿರ ರೂಪಾಯಿದಲ್ಲಿ ಮತ್ತೆ ಹಣ ಉಳಿಸಿದ್ದ ಮತ್ತು ಪರಿಸರ ಉಳಿವಿನ ಬಗ್ಗೆ ಮಾತನಾಡಿದ. ಮರದಿಂದ ಮಳೆ, ಗಾಳಿ, ಹಸಿರು ಎಲೆ, ಬಣ್ಣ ಬಣ್ಣದ ಹೂಗಳಿಂದ ಸೌಂದರ್ಯ ಇತ್ಯಾದಿ ವಿವರಣೆ ಕೇಳಿ ಅತಿಥಿಗಳಿಗೆ ಕೊಡುವ ಉಡುಗೊರೆ ಇಷ್ಟವಾಯಿತು. ತಾಯಿ ಮನೆ ಶೃಂಗಾರ ಮಾಡಿದರೆ, ಅಂದ್ರೆ ತಾಯಿ ಮನೆ ಶೃಂಗಾರಗೊಳಿಸಿದರೆ ಅಥವಾ ಮಾಡಿದರೆ ತಂದೆ ಊಟದ ವ್ಯವಸ್ಥೆ ಮಾಡಿದ್ದ. ನನ್ನೆಲ್ಲ ಗೆಳೆಯರು ತಮಗೆ ಹಂಚಿದ ನನ್ನೆಲ್ಲ ಗೆಳೆಯರು ತಮಗೆ ಹಂಚಿದಂತಹ ಕೆಲಸಗಳನ್ನ ಮಾಡಿದರು. ಪ್ರತಿ ವರ್ಷ ರಾತ್ರಿ ಒಂಬತ್ತು ಗಂಟೆಗೆ ಹುಟ್ಟುಹಬ್ಬ ಹಬ್ಬ ಹುಟ್ಟುಹಬ್ಬ ಆಚರಿಸುವ ನಾನು ಈ ಹೊತ್ತು ಸಂಜೆ ಐದು ಗಂಟೆಗೆ ಆಚರಿಸಲು ಏನು ನಿರ್ಧರಿಸಿದೆ. ಕಾರಣ, ಅತಿಥಿಗಳಿಗೆ, ಬಂಧು ಮಿತ್ರರಿಗೆ, ಗೆಳೆಯ ಗೆಳತಿಯರಿಗೆ ಪರಿಸರ ಸಂರಕ್ಷಣೆಯ ಬಗ್ಗೆ ತಿಳಿ ಹೇಳುವುದೇ ನನ್ನ ಮುಖ್ಯ ಉದ್ದೇಶ.
ತಿರಿ ಹೇರಿ ಎಲ್ಲರಿಗೂ ಸಸಿ ಹಂಚುವಾಗ ಪ್ರತಿ ವರ್ಷಕ್ಕಿಂತ ಈ ವರ್ಷವೇ ಹೆಚ್ಚಿನ ಆನಂದವಾಯಿತು. ಯಾರಿಗೆ? ಯಾರಿಗೆ? ನಾನೇ ಅಂತ ತಿಳ್ಕೊಂಡು. ಹಾಗಾದ್ರೆ ಬನ್ನಿ ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಸರಿಯಾದಂತಹ ಒಂದು ಸ್ಪಷ್ಟವಾದಂತಹ ಒಂದು ಮೆಸೇಜ್ ಇದೆ ಇದರಲ್ಲಿ. ಬರ್ತಡೇಗೆ ಏನೇನೋ ಸೆಲೆಬ್ರೇಷನ್ ಮಾಡ್ತಾರೆ, ಆದ್ರೆ ಇವತ್ತಿ ಒಂದು ಪ್ಯಾಸೇಜ್ ಮೂಲಕ ನಾವೇನ್ ತಿಳ್ಕೊಬಹುದು, ಸಸಿಗಳನ್ನ ಹಂಚುವ ಮೂಲಕ ಆ ಗಿಡಗಳನ್ನ ಬೆಳೆಸಿ ಗಾಳಿ ಹಾಗೆ ಬೆಳಕು ಎಲ್ಲವನ್ನು ಪ್ರಕೃತಿಯಲ್ಲಿ ಸಿಗ್ತಕ್ಕಂತಹ ಪ್ರತಿಯೊಂದನ್ನು ನ್ಯಾಚುರಲ್ ಆಗಿ ಅಂದ್ರೆ ನೈಸರ್ಗಿಕವಾಗಿ ಪಡಿತಕ್ಕಂತಹ ಒಂದು ಸುಸಂದರ್ಭ ಈ ಒಂದು ಏನು ಗದ್ಯ ಭಾಗದಿಂದ ನಮಗೆ ಅರ್ಥವಾಗ್ತಾ ಹೋಗ್ತದೆ. ಯಾಕಂದ್ರೆ ಹೂಗಳಾಗ್ಬೋದು, ನಮಗೆ ಕಂಪ್ಲೀಟ್ ಆದಂತಹ ಆ ಹೂಗಳ ಒಂದು ಪರಿಮಳ ಆಗ್ಬೋದು, ಹೌದಾ, ಶುದ್ಧವಾದಂತಹ ಆಮ್ಲಜನಕ ಆಗ್ಬೋದು, ಎಲ್ಲವೂ ಸಿಗೋದು ಸಸಿಗಳಿಂದ, ಹೌದಾ? ಸಸಿಗಳನ್ನ ಬೆಳೆಯೋದ್ರಿಂದ ಅವೇ ಸಸಿಗಳು ಬೆಳೆದು ಗಿಡವಾಗಿ ಮರವಾಗಿ ನಮ್ಗೆ ಏನ್ ಮಾಡ್ತವೆ, ನೆರಳನ್ನು ಕೊಡ್ತವೆ, ಗಾಳಿ ಬೆಳಕನ್ನು ಕೊಡ್ತವೆ. ಎಸ್, ಬನ್ನಿ ಹಾಗಾದ್ರೆ ಇಲ್ಲಿ ನೋಡಿ, ಇಂದು ನನ್ನ ಜನ್ಮದಿನ ಹಾಗೆ ಬೇರೆ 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 ಸಾಕಷ್ಟು ವಿವರಣೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ನಾಲ್ಕು ಪ್ರಶ್ನೆಗಳು ಇಲ್ಲಿದ್ದಾವೆ ನೋಡಿ ವಿದ್ಯಾರ್ಥಿಗಳೇ. ಒಂದು ಪ್ಯಾಸೇಜ್ ಇದೇ ರೀತಿ ಇರ್ತದ, ಇದೇ ಪ್ಯಾಸೇಜ್ ಎಕ್ಸಾಮ್ ಅಲ್ಲಿ ಇರಲ್ಲ, ಬೇರೆ ಪ್ಯಾಸೇಜ್ ಆಗಿರ್ತದೆ. ಅಪ್ಪಿತಪ್ಪಿ ಇದೇ ಪ್ಯಾಸೇಜ್ ಕೊಟ್ಟರು ಕೊಡ್ಬೋದು, ಹೇಳಕ್ ಬರಲ್ಲ. ಯಾಕಂದ್ರೆ ಈ ಪ್ಯಾಸೇಜ್ ನಿಮ್ಗೆ ನಾ ಹೇಳತ್ತೇನೆ ಅದಕ್ಕೆ. ಎಸ್, ಇವುಗಳಲ್ಲಿ ಯಾವುದು ಹುಟ್ಟುಹಬ್ಬದ ವ್ಯವಸ್ಥೆಗೆ ಸಂಬಂಧಿಸಿಲ್ಲ? ಯಾವುದು ಇದಕ್ಕೆ ಹುಟ್ಟುಹಬ್ಬದ ವ್ಯವಸ್ಥೆಗೆ ಸಂಬಂಧಿಸಿಲ್ಲ? ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಒಂದನೇದು ದೀಪಾಲಂಕಾರ, ಎರಡು ಮನೆ ಶೃಂಗಾರ, ಸಸಿ ತರುವುದು, ಅತಿಥಿಗಳ ಊಟದ ವ್ಯವಸ್ಥೆ. ಹ್ಮ್
ಸಸಿ ತರು ಸಸಿ ತರು ಸಸಿ ತರು
ಯಾವುದು? ಜೋರ. ಸಸಿ ತರುವುದು, ಸಸಿ ತರುವುದ, ಸಸಿ ತರುವುದು,
ಸಸಿ ತರು ಸಸಿ ತರುವುದು.
ಹಾ ಸಸಿ ತರುವುದ, ಸಸಿ ತರುವುದ, ಸಸಿ. ಎಸ್, ಹಂಗಾರೆ ನಾನು ಹೇಳ್ತೀನಿ, ಅಶ್ವಿನಿ ಸಸಿ ಕರ್ಕೊಂಬರಕಿದಾಳೆ. ಇಲ್ಲಿ ಸಸಿ ತರುವುದು. ಎಸ್ ನೋಡ್ರಿ, ಹುಟ್ಟು ಹಬ್ಬದ ವ್ಯವಸ್ಥೆಗೆ ಸಂಬಂಧಿಸಿಲ್ಲ. ಯಾವಾಗ ನಾನು ಅಂತಕ್ಕಂತಹ ಒಬ್ಬ ವ್ಯಕ್ತಿ ಇಲ್ಲಿ ನಿರ್ಧಾರ ಮಾಡಿರ್ತಾನೆ, ಏನು ನಂದು ನನ್ನ ಜನ್ಮದಿನ, ಮನೆ ಶೃಂಗಾರ, ಅತಿಥಿಗಳ ಊಟದ ವ್ಯವಸ್ಥೆ, ಕೇಕ್ ತರುವುದು, ದೀಪಾಲಂಕಾರ, ಅತಿಥಿಗಳಿಗೆ ಉಡುಗೊರೆಗಳ ಇತ್ಯಾದಿಗಳನ್ನ ನಿರ್ವಹಿಸುವುದು ಆತನ ಉದ್ದೇಶವಾಗಿತ್ತು ಫಸ್ಟ್. ನಂತರ ಏನಾಯ್ತು, ಅದು ಬೇರೆ ರೂಪಕ್ಕೆ ಹೋಯಿತು. ಅಂದ್ರೆ ನಂತರ ಸಸಿಗಳನ್ನ ತಂದ್ರು, ಓಕೆ, ಆದ್ರೆ ಅವನ ಉದ್ದೇಶ ಅವಾಗ ಇರ್ಲಿಲ್ಲ. ಕ್ಲಿಯರ್? ಹಾಗಾಗಿ ಮೊದಲನೇ ಉತ್ತರ ಯಾವುದು? ಸಸಿ ತರುವುದು. ಇದಕ್ಕೆ ಸೂಕ್ತವಾದಂತಹ ಉತ್ತರ ಅಲ್ಲ. ಇಲ್ಲಿ ದೀಪಾಲಂಕಾರ, ಮನೆ ಶೃಂಗಾರ, ಅತಿಥಿಗಳ ಊಟದ ವ್ಯವಸ್ಥೆ ಏನಮ್ಮ ನಾನು ಪ್ಲಾನ್ ಮಾಡಿದ್ನಿ, ನನ್ನ ಬರ್ತಡೇ ಮತ್ತೆ. ಎರಡನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಲೇಖಕರು ಹುಟ್ಟುಹಬ್ಬಕ್ಕೆ ಯಾವ ಉಡುಗೊರೆ ಸ್ವೀಕರಿಸಿದ್ದಾರೆ? ಲಾಸ್ಟ್ ಒನ್. ಹ್ಮ್ ಹೇಳಪ್ಪ ಜೋರು.
ಪುಸ್ತಕ.
ಪುಸ್ತಕ, ಸಸಿ, ವಸ್ತ್ರ ಯಾವುದು ಅಲ್ಲ. As come on.
ಹ್ಮ್ ಹ್ಮ್ ಸಸಿ. ನೋಡ್ರಿ, ಲೇಖಕರು ಹುಟ್ಟುಹಬ್ಬಕ್ಕೆ ಯಾವ ಉಡುಗೊರೆ ಸ್ವೀಕರಿಸಿದ್ದಾರೆ? ಲೇಖಕರು ಯಾವ ಉಡುಗೊರೆ ಸ್ವೀಕರಿಸಿದ್ದಾರೆ? ಯಾವುದು? ಇಲ್ಲಿ ಏನಾಗಿದೆ ಅಂದ್ರೆ ಕಂಪ್ಲೀಟ್ ಆದಂತಹ ಒಂದು ಮಾಹಿತಿಯನ್ನ ಸಾವಕಾಶ ತಾವೆಲ್ಲ ಸ್ಪಷ್ಟವಾಗಿ ನೋಡ್ಕೊತ ಹೋಗ್ಬೇಕು. ನೋಡ್ರಿ, ಕಾರಣ ನನ್ನ ಮಿತ್ರರಿಗೆ ಕೆಲಸ ಹಂಚಿಕೆ ಮಾಡಿದಂತ ಸಂದರ್ಭದಲ್ಲಿ ಅವ್ರೇನ್ ಮಾಡ್ತಾರ ಅಂದ್ರ ಒಬ್ಬ ಸಸಿ ತರ್ತಾನ, ಒಬ್ಬ ಮೂರ್ತಿಗಳನ್ನ ತರ್ತಾನ, ಒಬ್ಬ ಉಡುಗೊರೆ ಮತ್ತೇನೋ ತರ್ತಾರ ಕೊಡ್ರಿ. ಹೌದಾ? ನೀವೇನ್ ಮಾಡ್ತೀರಿ? ಹುಡುಗ ಬರ್ತಡೇ ಇದ್ರೆ ಚಾಕ್ಲೇಟ್ ಪ್ಯಾಕ್ ಮಾಡೋದು, ಪೆನ್ ಪ್ಯಾಕ್ ಮಾಡೋದು, ಬುಕ್ ಪ್ಯಾಕ್ ಮಾಡೋದು, ಗ್ರೀಟಿಂಗ್ ಬರೆಯೋದು ಮಾಡ್ತಾರೆ. ಹಂಗ ಇವ್ರು ಏನ್ ಮಾಡಿದ್ರು, ಒಬ್ಬ ಇಲ್ಲಿ ಮೂರ್ತಿಗಳನ್ನ ತಂದ, ಮತ್ತೊಬ್ಬ ಸಸಿಗಳನ್ನ ತಂದ. ಆದ್ರೆ ಈ ಪ್ರಶ್ನೆ ಏನೈತಿ, ಲೇಖಕರ ಹುಟ್ಟುಹಬ್ಬಕ್ಕೆ ಯಾವ ಉಡುಗೊರೆ ಸ್ವೀಕರಿಸಿದ್ದಾರೆ? ಯಾವುದು ಏನ್ ಸ್ವೀಕರಿಸಿದ್ದಾರೆ ಇಲ್ಲಿ? ಸಸಿಗಳನ್ನ. ಹಾಗಾದ್ರೆ ಇಲ್ಲಿ ನೋಡ್ರಿ, ಕಂಪ್ಲೀಟ್ ಆದಂತಹ ಇಲ್ಲಿ ನೋಡ್ರಿ, ಅರ್ಥ ಮಾಡ್ಕೊ, ಇಲ್ಲಿ ಇದೆ ನೋಡ್ರಿ ಅದು. ಓಕೆ, ಮರದಿಂದ ಮಳೆ, ಶುದ್ಧ ಗಾಳಿ, ಹಸಿರು ಎಲೆ, ಬಣ್ಣ ಬಣ್ಣದ ಹೂಗಳಿಂದ ಸೌಂದರ್ಯ ಇತ್ಯಾದಿ ವಿವರಣೆ ಕೇಳಿ ಅತಿಥಿಗಳಿಗೆ ಕೊಡುವ ಉಡುಗೊರೆ ಇಷ್ಟವಾಯಿತು. ಹೌದಾ? ಉಡುಗೊರೆ ಏನ್ ಕೊಟ್ಟಿದ್ರು ಅವರಲ್ಲಿ? ಇಲ್ಲಿ ಒಬ್ಬ ವಿದ್ಯಾರ್ಥಿ, ಒಬ್ಬ ಸ್ನೇಹಿತ ಮೊದಲೇನ್ ಮಾಡಿದ, ತಾನು ಕೊಟ್ಟಂತಹ ಎರಡು ಸಾವಿರ ರೂಪಾಯಿದಲ್ಲಿ ಏನ್ ಮಾಡಿದವ? ಸಸಿಗಳನ್ನ ತಂದಿದ್ದ. ಸಸಿಗಳನ್ನ ಯಾರು ತಂದಿರ್ಲಿ? ಹೀಗೆ ಯಾವ್ಯಾವ ತಂದಿದ್ದ? ಇಲ್ಲಿ ಮಾವು, ಬೇವು, ಅರಳಿ, ಹತ್ತೆ, ಹೀಗೆ ಬೇರೆ ಬೇರೆ ಸಸಿಗಳನ್ನ ಆಲ್ರೆಡಿ ತಂದಿಟ್ಟಿದ್ದ. ಅವನು ಕೊಟ್ಟಂತ ಎರಡು ಸಾವಿರ ರೂಪಾಯಿದೊಳಗೆ ಆ ಸಸಿಗಳು ತಂದು ಮತ್ತೆ ಇನ್ನೂ ಸ್ವಲ್ಪ ದುಡ್ಡು ಮಿಕ್ಕಿ ಇಟ್ಟಿದ್ದ. ಹೀಗಾಗಿ ಆ ಗಿಡಗಳನ್ನ ಇಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಏನ್ ಮಾಡ್ತಾರೆ? ಉಡುಗೊರೆಯಾಗಿ ನೀಡ್ತಾರ. ಆನ್ಸರ್ ಸಿ ಸರಿಯಾದ ಉತ್ತರ. ಹಾಗೆ ಮೂರನೇ ಪ್ರಶ್ನೆ ನಿಮ್ಮ ಮುಂದೆ ಇದೆ ಎಲ್ಲ ವಿದ್ಯಾರ್ಥಿಗಳು ನೋಡ್ರಿ, ಲೇಖಕರಿಗೆ ಈ ವರ್ಷ ಹೆಚ್ಚಿನ ಆನಂದವಾಗಲು ಕಾರಣ? ಆದರ್ಶ.
ಪರಿಸರ ರಕ್ಷಣೆಗಾಗಿ ಸಸಿಗಳನ್ನು ಹಂಚುವುದು.
ಹ್ಮ್ ವೆರಿ ಗುಡ್. ಇಲ್ಲಿ ಪರಿಸರ ರಕ್ಷಣೆಗಾಗಿ ಲೇಖಕರಿಗೆ ಯಾಕೆ ಖುಷಿ ಆಯ್ತು ಅಂತಂದ್ರ, ಈ ವರ್ಷ ಕೇಕ್ ಕಟ್ ಮಾಡಿ ತಿಂದ ಮ್ಯಾಲ ಎಲ್ಲ ಪಾರ್ಟಿ ಮಾಡಿ ಮಸ್ತಿ ಮಾಡಿ ಎಲ್ಲ ಬಲೂನ್ ಎಲ್ಲ ಕಟ್ ಮಾಡಿ ಹೋಗೋದೆಲ್ಲ ಹರವಾಡಿ ಹೋಗ್ಲಿಲ್ಲ ಅವ್ರ. ಕೇಕ್ ಕತ್ತರಿಸಿ ಒಂದೊಂದು ಪೀಸ್ ತಿಂದು ಎಲ್ಲಾರು ಕೂತ್ಕೊಂಡ ಪರಿಸರ ಸಂರಕ್ಷಣೆಗಾಗಿ ನಾನೇನ್ ಮಾಡ್ಬೇಕು, ನೀನೇನ್ ಮಾಡ್ಬೇಕು, ಅವನೇನ್ ಮಾಡ್ಬೇಕು, ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಅವರು ಡಿಸ್ಕಷನ್ ಮಾಡ್ತಾರೆ. ಯಾರು? ನಾನು ಮತ್ತೆ ನಮ್ಮ ಸ್ನೇಹಿತರು, ನಾನು ಮತ್ತೆ ನೀವು. ಹಾಗಾಗಿ ನನಗೆ ಬಹಳ ಸಂತೋಷ ಯಾಕಾಯ್ತ, ನಾವೆಲ್ಲ ಏನ್ ಮಾಡ್ತೀವಿ, ಪರಿಸರ ಸಂರಕ್ಷಣೆಗಾಗಿ ಇಲ್ಲಿ ಸಾಕಷ್ಟು ಆ, ಏನ್ ಮಾಡ್ತೀವಿ, ಇಲ್ಲಿ ಸಂರಕ್ಷಣೆಗಾಗಿ ಅದ್ರ ಕುರಿತಂತಹ ಮಾತನ್ನ ಹೇಳ್ತಾ ಹೋಗ್ತೀವಿ. ಎಸ್, ಲೇಖಕರಿಗೆ ಈ ವರ್ಷ ಹೆಚ್ಚಿನ ಆನಂದವಾಗಲು ಕಾರಣ ಏನು?
ಪರಿಸರ ಸಂರಕ್ಷಣೆ ಸಸಿಗಳನ್ನ ಹಂಚಿರುವುದು. ಉತ್ತರ ಯಾವುದು? ಅಂದ್ರೆ ಪರಿಸರ ಮಹತ್ವವನ್ನು ತಿಳಿಸ್ತಕ್ಕಂಥದ್ದು ಸಸಿಗಳನ್ನ ಹಂಚಿದ್ದು. ಆ ಒಂದು ಕಾರಣಕ್ಕಾಗಿ ಅವ್ರಿಗೇನಾಗ್ತದೆ, ಇಲ್ಲಿ ಹೆಚ್ಚಿನ ಆನಂದವಾಗುತ್ತದೆ. ಕ್ಲಿಯರ್ ಆಯ್ತಾ? ಇದನ್ನ ಹಿಂಗೂ ಕೇಳ್ಬೋದು ಪ್ರಶ್ನೆ, ಲೇಖಕರಿಗೆ ಆನಂದವಾಗಿರಲು ಕಾರಣ ಪರಿಸರ ಸಂರಕ್ಷಣೆ ಬಗ್ಗೆ ಏನು ಎಲ್ಲರಿಗೂ ಮಾರ್ಗದರ್ಶನ ನೀಡಿದ್ದು, ಪರಿಸರ ಸಂರಕ್ಷಣೆಯ ಪರಿಸರ ಉಳಿವಿಗಾಗಿ ಪಣ ತೊಟ್ಟಿದ್ದು, ಪರಿಸರ ಸಂರಕ್ಷಣೆಯ ಉದ್ದೇಶವನ್ನು ತಿಳಿಸಿದ್ದು, ಪರಿಸರ ಸಂರಕ್ಷಣೆಗಾಗಿ ನಾವೆಲ್ಲರೂ ಬದ್ಧರಾಗೋಣ ಎಂಬ ಧ್ಯೇಯವನ್ನ ಘೋಷಿಸಿದ್ದು, ಪರಿಸರ ಸಂರಕ್ಷಣೆಗಾಗಿ ನಾವೆಲ್ಲರೂ ಕೂಡ ಇನ್ನು ಮುಂದೆ ಪರಿಸರ ಸಂರಕ್ಷಣೆಯ ಒಂದು ಮಾಡ್ತಾ ಒಂದು ಸಂಘಟನೆಯನ್ನು ಮಾಡ್ತಾ ಅದರ ಬಗ್ಗೆ ಹಳ್ಳಿ ಹಳ್ಳಿ ಬೀದಿ ಬೀದಿ ಎಲ್ಲ ಕಡೆಗೂ ಸಣ್ಣ ಸಣ್ಣ ಮಾಹಿತಿಯನ್ನು ಕೊಡ್ತಾ ಹೋಗೋಣ ಅಂತಕ್ಕಂಥ ಸಣ್ಣ ಸಣ್ಣ ವಿಚಾರಗಳನ್ನ ಅವರಲ್ಲಿ ಏನ್ ಮಾಡ್ತಾರೆ, ಅವರ ಡಿಸ್ಕಷನ್ ಮಾಡ್ತಕ್ಕಂಥದ್ದು. ಅಂದ್ರೆ ಯಾವುದೋ ರೂಪದಲ್ಲಿ ಅದನ್ನ ವ್ಯಕ್ತಪಡಿಸಬಹುದು. ಇಲ್ಲಿ ಲೇಖಕರು ಇಲ್ಲೇನ್ ಮಾಡಿದಾರೆ, ಅವರು ಪರಿಸರ ಸಂರಕ್ಷಣೆಯಾಗಿ ಸಸ್ಯಗಳನ್ನ ಹಂಚಿದರು. ಹೀಗಾಗಿ ಲೇಖಕರಿಗೆ ಆನಂದವಾಯಿತು. ಹಾಗೆ ಹುಟ್ಟುಹಬ್ಬದ ತಯಾರಿಗೆ ಗೆಳೆಯರು ಮಾಡಿದ್ದೇನು ಹೇಳಪ್ಪ, ಏನ್ ಮಾಡಿದ್ರು?
ಸಸಿಗಳಿಂದ.
ಎಸ್, ಹೇಳು.
ಸಸಿಗಳನ್ನು ತರುವುದು.
ಸಸಿಗಳನ್ನ ಇಲ್ಲಿ ನೋಡ್ರಿ, ಹುಟ್ಟು ಹಬ್ಬದ ತಯಾರಿಗೆ ಗೆಳೆಯರು ಮಾಡಿದ್ದೆ ಅಂದ್ರ ಊಟದ ವ್ಯವಸ್ಥೆ ಯಾರು ಮಾಡ್ರ? ಅವ್ರ ಫಾದರ್ ಮಾಡಿದ್ರು. ಅಂದ್ರ ಅಪ್ಪರ ಏನ್ ಮಾಡಿದ್ರ? ಊಟ ಹಂಚಿದ್ರು. ಮನೆ ಶೃಂಗಾರ ಅವ್ವ ಮಾಡಿದ್ರು. ಕೇಕ್ ತರುವುದು, ದೀಪಾಲಂಕಾರ, ಅತಿಥಿಗಳಿಗೆ ಉಡುಗೊರೆ ತರುವುದು ಈತ ನಾನ ಮಾಡಿದ್ದೆ. ಅಂದ್ರ ಬರ್ತಡೇ ಆಚರಿಸಿಕೊಳ್ಳುವಂತ ವ್ಯಕ್ತಿ ಪ್ಲಾನ್ ಮಾಡಿದ. ಇಲ್ಲಿ ಸಸಿಗಳನ್ನ ತರೋ ಪ್ಲಾನ್ ಯಾರು ಮಾಡಿದರು? ಅಂದ್ರ ಹುಟ್ಟು ಹಬ್ಬದ ತಯಾರಿ ಗೆಳೆಯರು ಮಾಡಿದ್ದು ಸಸಿಗಳನ್ನ ತರುವುದು. ಎಸ್, ಹಾಗೆ ಕೇಕ್ ಕತ್ತರಿಸಿದ ಲೇಖಕರು ನೋಡ, ಆಗಲೇ ಉತ್ತರ ಕೊಟ್ಬಿಟ್ಟಿದ್ದೇನೆ. ಇದು ಎಲ್ಲಿ? ಇಲ್ಲಿ ಪರಿಸರ ಸಂರಕ್ಷಣೆಯಾಗಿ ಏನು ಸಸ್ಯ ಹಚ್ಚಿದರು, ಅದೇ ಉತ್ತರ. ಮತ್ತಿಲ್ಲಿ ಕೇಕ್ ಕತ್ತರಿಸಿದ ಲೇಖಕರು ಏನು ಮಾಡ್ತಾರ ಅಂತಂದ್ರ ಎಲ್ಲ ಇದನ್ನು ಎಲ್ಲ ಅತಿಥಿಗಳಿಗೆ ಹಂಚಿದರು, ಸಸಿಗಳನ್ನ ಹಂಚಿದರು, ಅತಿಥಿಗಳನ್ನು ಉಪಚರಿಸಿದರು, ಪರಿಸರ ಸಂರಕ್ಷಣೆ ಬಗ್ಗೆ ಮಾತನಾಡಲಿಲ್ಲ, ಮಾತನಾಡಿದರು. ಎಸ್, ಪರಿಸರ ಸಂರಕ್ಷಣೆ ಬಗ್ಗೆ ಅವ್ರು ಏನ್ ಮಾಡ್ತಾರೆ? ಮಾತನಾಡ್ತಾರೆ. ಇಲ್ಲಿ ವಿದ್ಯಾರ್ಥಿಗಳೇ, ಈ ಒಂದು ಆ ಕಾನ್ಸೆಪ್ಟ್ ಏನಿದೆ ಗದ್ಯ ಭಾಗ ಹದಿನೆಂಟರಲ್ಲಿ ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ. ಕೊನೆಯ ಪ್ರಶ್ನೆ ಮತ್ತಿರ್ತದ, ತಾವು ಓದಿರುವ ಗದ್ಯ ಭಾಗದ ಸಾರಾಂಶದ ಮೂಲ ಉದ್ದೇಶ ಏನು? ಎನಿಬಡಿ ಆನ್ಸರ್? ಒಂದು, ಪರಿಸರ ಉಳಿವೆ, ಪರಿಸರ ಉಳಿಸುವಿಕೆ. ಎರಡನೇದು ಗಿಡ ಸಸಿ ಮತ್ತು ಗಿಡಗಳ ಬಗ್ಗೆ ಮಾಹಿತಿ.
ಜೊತೆಗೆ ಗಿಡ ಮರ ಬೆಳೆಸಿ ನೀವು ಬದುಕಿ ನಿಮ್ಮವರನ್ನು ಬದುಕಿಸಿ ಅಂದ್ರೆ ಹೆಂಗ್ ಕೊಡ್ಬೋದು ನೋಡ್ರಿ, ವಿಚಿತ್ರ ವಿಚಿತ್ರ ವಿಚಿತ್ರ. ಇದು ಯಾಕೆ ಹೇಳ್ತೇನಂದ್ರ, ಅದಿದ್ರ ನಾವು ಬದುಕ್ತೇವಿ, ನೀವು ಬದುಕ್ತೀರಿ, ಹೌದಾ? ಹಾಗೆ ಪರಿಸರ ಬೆಳೆಸಿ ಜೀವ ಉಳಿಸಿ, ಪರಿಸರ ಉಳಿಸಿ ನಿಮ್ಮ ಜೀವ ನೀವು ಉಳಿಸಿ. ಯಾವುದೇ ರೀತಿ ಬೇಕಾದಂಗೆ ಕೊಡ್ಬೋದು. ಹಾಗೆ ಮತ್ತೊಂದು ಕೊಡ್ತಾರೆ, ಈ ಮೇಲೆ ಎಲ್ಲವೂ ಸರಿಯಾಗಿವೆ ಅಂತ ಕೊಡ್ಬೋದು, ಹೌದಾ? ಅಂದ್ರೆ ಮೇಲೆ ಎಲ್ಲವೂ ಕೂಡ ಸರಿಯಾಗಿದ್ದಾವೆ. ಯಾಕೆ? ಪರಿಸರ ಸಂರಕ್ಷಣೆ, ಹೌದಾ? ಪರಿಸರ ಇವತ್ತು ನಾವು ಈಗ ಹೆಲ್ಮೆಟ್ ಹಾಕೊಂಡ್ರೆ ನಮ್ಮ ಜೀವ ಉಳಿದೆ ಅಂತ ಹೇಳ್ತೀವಿ ಬೈಕ್ ಓಡಿಸುವಾಗ. ಹಾಗೆ ಸಸಿಗಳನ್ನ ಇವತ್ತು ನಾವು ನೆಟ್ಟರೆ ನಾವು ನಾಳೆ ನಾವು ಬದುಕ್ತೀವಿ. ಯಾಕೆ? ಸಸಿಗಳಿಲ್ಲ ಅಂದ್ರೆ ನಮಗೆ ಸರಿಯಾದ ಆಮ್ಲಜನಕ ಸಿಗಂಗಿಲ್ಲ, ಹೌದಾ? ಮತ್ತು ಪ್ಯಾನು ಅದು ಇದು ಹಾಕಿದ್ರು ಕೂಡ ಆ ಪ್ಯಾನ್ ಹಚ್ಚಾಕರ ನಮ್ಗೆ ಜೀವ ಬೇಕಲ್ಲ, ಹೌದಿಲ್ಲ? ಇದು ನೋಡಿ, ಈ ಕಡೆ ವಿಂಡೋ ಐತಿ, ಆ ಕಡೆ ಡೋರ್ ಐತಿ, ಆ ಕಡೆ ಡೋರ್ ಐತಿ, ಇದು ವಿಂಡೋ ಐತಿ, ಇವರೆಲ್ಲ ಕ್ಲೋಸ್ ಮಾಡಿ ಒಳಗೆ ಕೂತ್ ಬಿಟ್ರೆ ಕಾರ್ಬನ್ ಡೈಆಕ್ಸೈಡ್ ಎಲ್ಲ ತುಂಬಿ ಹತ್ತು ನಿಮಿಷದೊಳಗ ಎಲ್ಲ ಗರಂ ಆಗಿ ಶುರು ಆಗ್ತದೆ. ಹಂಗ ಒಂದು ತಾಸು ಇಲ್ಲೇ ಕೂತು ಅಂತಂದ್ರ ಒಬ್ಬೊಬ್ಬರ ಕವಳ ಹತ್ತಿ ಬೆಳಕ್ ಶುರು ಆಗ್ತಾರೆ, ಕಾರ್ಬನ್ ಡೈಆಕ್ಸೈಡ್, ಹೌದಾ? ಹಾಗಾಗಿ ನಮಗೆ ಶುದ್ಧವಾದಂಥ ಗಾಳಿ ಬೇಕಂದ್ರೆ ಗಿಡ ಮರಗಳನ್ನ ಬೆಳೆಸ್ಬೇಕು, ಅವುಗಳನ್ನ ಉಳಿಸ್ಬೇಕು, ನಾವು ಉಳಿಬೇಕು, ಬದುಕ್ಬೇಕು. ಓಕೆ? ಹಾಗಾದ್ರೆ ನಾಳೆ ನಮ್ಮ ಬರ್ತಡೇಗೆ ಏನ್ ಮಾಡೋದು? ಮಾಡ್ಬೇಕಂದ್ರೆ ನೀವೇನ್ ಮಾಡ್ಬೇಕ? ಸಸಿಗಳನ್ನ ಹಚ್ಚಬೇಕು. ಸಾಧ್ಯವಾದಷ್ಟು ಸಮಾಜಕ್ಕೆ ಒಳ್ಳೆಯದಾದಂತ ಕೆಲಸಗಳನ್ನ ಮಾಡಬೇಕು. ಓಕೆ, thank you. ಮತ್ತೆ ಮುಂದಿನ ಕ್ಲಾಸಲ್ಲಿ ಮತ್ತೆ ಬೆಳಗ್ತೀನಿ. Thank you, bye, see you.